ಯಶ್ ಬೊಂಬೆಯ sudden entry. Rocking star Yash ಅಭಿನಯದ ಕೆಜಿಎಫ್ ಚಿತ್ರದ ಚಿತ್ರೀಕರಣ ಭರ್ಜರಿಯಾಗಿ ಸಾಗ್ತಾ ಇದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಚಿತ್ರದ ಟ್ರೈಲರ್ ಕೂಡ ಚಿತ್ರತಂಡ ರಿಲೀಸ್ ಮಾಡಿದೆ. ಆದರೆ ಬುಧವಾರ ಸೆಟ್ನಲ್ಲಿ ಯಶ್ ಊಹಿಸಿಕೊಳ್ಳಲು ಅಸಾಧ್ಯವಾದಂತಹ ಒಂದು ಘಟನೆ ನಡೆದೇ ಹೋಗಿದೆ. ಅದು ಏನು ಅಂತೀರಾ? ಈ ಸ್ಟೋರಿ ನೋಡಿ. ಯಶ್ ಕೆಜಿಎಫ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ರಾಧಿಕಾ ಯಶ್ ಮೇಲೆ ಮುನಿಸಿಕೊಂಡಿದ್ದಾರಾ ಎಂದು ಜಾಲತಾಣಗಳಲ್ಲಿ ಸುದ್ದಿಯಾಗಿತ್ತು. ರಾಧಿಕಾ ಸದಾ ಅಂತರ್ಜಾಲದಿಂದ ದೂರ ಉಳಿಯುತ್ತಿದ್ದರು. ಆದರೆ ಮದುವೆಯಾದ ನಂತರ ಜಾಲತಾಣಗಳನ್ನು ಫಾಲೋ ಮಾಡುತ್ತಿದ್ದರು. ಯಶ್ ಮತ್ತು ರಾಧಿಕಾ ಮಧ್ಯೆ ಮನಸ್ತಾಪ ಇದೆಯಾ ಎಂದು ಅಭಿಮಾನಿಗಳು ಮಾತಾಡ್ಕೊಳ್ತಾರೆ. ಆದರೆ ರಾಧಿಕಾ ಇದಕ್ಕೆಲ್ಲ ತೆರೆ ಎಳೆದಿದ್ದಾರೆ. ಯಶ್ ಕೆಜಿಎಫ್ ಶೂಟಿಂಗ್ ಸೆಟ್ಗೆ ಹೋಗಿ ಸೆಲ್ಫಿ ತೆಗೆದುಕೊಳ್ಳುವುದರ ಮೂಲಕ ಎಲ್ಲ ಊಹಾಪೋಹಗಳಿಗೆ ಖಡಕ್ ಉತ್ತರ ನೀಡಿದ್ದಾರೆ. ಏನೇ ಆದರೂ ಈ ಜೋಡಿ ನೂರು ಕಾಲ ಜೊತೆಯಾಗಿ ಬಾಳಲಿ ಅನ್ನೋದೇ ನಮ್ಮ ಆಶಯ.